ಹಾಯ್, ಹೆಲೋ, ನಮಸ್ಕಾರ. ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ ಇವತ್ತು ಸ್ವಾಗತ. ನಾನಿದ್ದೀನಿ ಬೀಗರ ಮನೆ ಬಾಡೂಟ. ಸೊ ಒಂದೆರಡು ಮೂರು ದಿನದಿಂದ ನೀವು ನೋಡ್ತಾ ಇದ್ದೀರಾ, ಒಂದು ಪೋಸ್ಟರ್ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇತ್ತು ಇನ್ಸ್ಟಾಗ್ರಾಮ್ ಎಲ್ಲ ಕಡೆ. ಸೊ ನೀವು ನೋಡ್ತಾ ಇದ್ದೀರಾ, ಬರೀ 50 ರೂಪಾಯಿಗೆ ಚಿಕನ್ ಬಿರಿಯಾನಿ, 50 ರೂಪಾಯಿಗೆ ಕಬಾಬು, 150 ರೂಪಾಯಿಗೆ ಮಟನ್ ಬಿರಿಯಾನಿನ ಕೊಡ್ತಾ ಇದ್ದಾರೆ. ಯಾಕೆ ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ನಾಡಪ್ರಭು ಕೆಂಪೇಗೌಡ ಅವರ ಒಂದು ಜಯಂತ್ಯೋತ್ಸವ ಏನಿದೆ, ಆ ಒಂದು ರೀಸನ್ಗೋಸ್ಕರ ಇಲ್ಲಿ ಆಫರನ್ನು ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಪ್ರತಿ ಒಂದೊಂದು ವಿಶೇಷ ದಿನಕ್ಕೆ ಏನಿರುತ್ತೆ ಆ ದಿನಕ್ಕೂ ಕೂಡ ಇಲ್ಲಿ ಆಫರ್ ನಡೀತಾ ಇದೆ. ಬರೀ ಬೀಗರ ಮನೆ ಬಾಡೂಟ ಇದೊಂದು ಬ್ರಾಂಚ್ ಅಲ್ಲ, ನಾನಿದ್ದೀನಿ ಇವತ್ತು ನಾಗರಬಾವಿ ಮತ್ತೆ ಅಂಬೇಡ್ಕರ್ ಕಾಲೇಜ್ ನಿಯರ್ ಅಲ್ಲಿರುವ ಒಂದು ಬೀಗರ ಮನೆ ಬಾಡೂಟ ಅನ್ನೋ ಒಂದು ಹೋಟೆಲ್ ಅಲ್ಲಿ. ಸೊ ಇದು ಈ ಒಂದು ಔಟ್ಲೆಟ್ ಅಲ್ಲಿ ಮಾತ್ರ ಅಲ್ಲ, ಇಲ್ಲಿ ಇವರ ಒಂದು ಬ್ರಾಂಚ್ ಎಲ್ಲೆಲ್ಲಿದೆ ಎಲ್ಲಾ ಕಡೆನೂ ಈ ಆಫರ್ ನಡೆಯುತ್ತೆ. ಸೊ ಮಿಸ್ ಮಾಡಬೇಡಿ, ಇನ್ಯಾಕ್ ತಡ, ಬನ್ನಿ, ಟೇಸ್ಟ್ ಮಾಡಿ, ತಿನ್ನಿ, ಎಂಜಾಯ್ ಮಾಡಿ. ಆಫರ್ ಮುಗಿಯೋಷ್ಟೊತ್ತಿಗೆ ಬಂದು ತಿನ್ನಿ ಸ್ನೇಹಿತರೆ, ಮಿಸ್ ಮಾಡಬೇಡಿ. ಸೊ ನಾನು location ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹಾಗೆ ಡೀಟೇಲ್ಸ್ ಅನ್ನ ಕೊಟ್ಟಿರ್ತೀನಿ, ಏನೇನು ಸಿಗುತ್ತೆ ಏನಿಲ್ಲ ಅಂತ. ಸೊ ಚೆಕ್ಔಟ್ ಮಾಡಿ, ಬನ್ನಿ, ಟೇಸ್ಟ್ ಮಾಡಿ. ತಮ್ಮ ಹೆಸರು ಮೇಡಮ್?
ಅಮೂಲ್ಯ ಅಂತ.
ಮೇಡಮ್, ಯಾವಾಗಿಂದ ಇಲ್ಲಿ ಬರ್ತಾ ಇದ್ದೀರಾ ಬೀಗರ ಮನೆ ಬಾಡೂಟಕ್ಕೆ?
ನಾವು ಆಲ್ರೆಡಿ ಒನ್ ಡೇ ಬಂದಿದ್ದು, ತುಂಬ ಚೆನ್ನಾಗಿ ಟೇಸ್ಟು.
ಹಾಂ,
ಸೊ ಈಗ ಸೆಕೆಂಡ್ ಟೈಮ್ ಬರ್ತಾ ಇರೋದು.
ಓಕೆ ಮೇಡಮ್, ಇದು ಆಫರ್ ಇವತ್ತು ನಡೀತಾ ಇದೆ.
ಆಫರ್ ತುಂಬ ಚೆನ್ನಾಗಿದೆ. ಚಿಲ್ಲಿ ಚಿಕನ್ ಮತ್ತು ಬೋಟಿ ಗೊಜ್ಜೆಲ್ಲ ಇದೆ, ಸಾಂಬಾರು, ಮುದ್ದೆ ಮತ್ತು ಬಿರಿಯಾನಿ.
ಓಕೆ, ಏನೇನು ತಗೊಂಡ್ರಿ ಮ್ಯಾಮ್?
ನಾವು 299 ಅದು Unlimited ತೊಗೊಂಡಿದ್ದು. ಸೊ ಅದರಲ್ಲಿ ಒಂದು ಬಿರಿಯಾನಿ, ಚಿಕನ್, ಚಿಲ್ಲಿ ಚಿಕನ್ ಮತ್ತು ಕಬಾಬು, ಬೋಟಿ ಮತ್ತು ಸಾಂಬಾರು, ಮುದ್ದೆ ಕೊಟ್ಟಿದ್ರು.
ಇದೆಲ್ಲ ಕೊಟ್ಟಿದ್ರಾ? ಓಕೆ, ಟೇಸ್ಟ್ ಎಲ್ಲ ಹೇಗೆ?
ಹಾಂ, ಟೇಸ್ಟ್ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿದೆ ಮೇಡಮ್. ನೆಕ್ಸ್ಟ್ ಈಗ ಯಾರ್ಯಾರ ಜೊತೆ ಬಂದಿದ್ದಾರೆ?
ಇವಾಗ ಫ್ಯಾಮಿಲಿ ಜೊತೆನೇ ಲಾಸ್ಟ್ ಟೈಮ್ ಬಂದಿದ್ದು, ಈಗ ಮತ್ತೆ ಫ್ಯಾಮಿಲಿ ಜೊತೆನೇ ಬಂದಿರೋದು.
ಓಕೆ ಓಕೆ, ನೆಕ್ಸ್ಟ್ ಏನೋ ಪ್ಲ್ಯಾನ್ ಇದೆಯಾ ಫ್ರೆಂಡ್ಸು ಅದೆಲ್ಲ ಜೊತೆ ಬರೋಕ್ಕೆ?
ಹಾಂ, ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ಈಗ ಹುಡ್ಕೊಂಡೇ ಬಂದಿದ್ದು ನಾವು. ಆ್ಯಕ್ಚುಲಿ ನಾವು ಇರೋದು ನಾಗರಬಾವಿ.
ಹ್ಞೂ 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 ಓ ಸೂಪರ್.
ಹಾಂ ಸರಿ, ಆ ಸೈಡು. ಸೊ ಹಂಗೆ ಇನ್ನೊಂದ್ಸರಿ ಹುಡ್ಕೊಂಡು ಬಂದಿದ್ವಿ.
ಓಕೆ ಮೇಡಮ್, ಗೊತ್ತಿತ್ತಾ ನಿಮಗೆ ಇದು 50 ರೂಪಾಯಿ ಚಿಕನ್ ಬಿರಿಯಾನಿ ಸಿಗುತ್ತೆ, 50 ರೂಪಾಯಿ ಕಬಾಬ್ ಸಿಗುತ್ತೆ, ಇವತ್ತು ಆಫರ್ ನಡೀತಾ ಇದೆ ಅಂತ?
ಇಲ್ಲ, ಗೊತ್ತಿಲ್ಲ. ಅದು ಲಾಸ್ಟ್ ಟೈಮು ಸಡನ್ನಾಗಿ ಬಂದಿದ್ದು. ಆಮೇಲೆ ಸೊ ಟೇಸ್ಟ್ ಇಷ್ಟ ಆಯಿತು. ಆಮೇಲೆ ಈಗ ನಾವು Unlimited ತಗೊಂಡಿದ್ದೆ.
ಸರ್, ಇದು ಏನದು?
ಸೂಪರ್.
ಮಟನ್ ಕುರ್ಮಾ ಮೇಡಮ್ ಇದು.
ಓಕೆ ಸರ್, ಇದು ತಲೆ ಮಾಂಸ.
ಇದು ಬಂದು ತಲೆ ಮಾಂಸ,
ಓಕೆ ಸರ್. ಸರ್, ಇದು ಕೈಮಾ ಒಂದೇನಾ?
ಕೈಮಾ
Okay sir.
Piece ಖಾಲಿ ಆಗಿದೆ.
Okay okay, super sir.
Chilli chicken, chicken fry,
Okay,
boti fry,
oh super sir.
Kebab madam.
ಇಲ್ಲಿ ಏನು ತಯಾರಾಗ್ತದೆ ಈಗ?
Chicken pepper
ಓ ಸೂಪರ್
ಎತ್ತ ಮೇಲಕ್ಕೆ.
ಸರ್. ಈಗ ನೀವು ಬಕೆಟ್ ಬಿರಿಯಾನಿ ತೋರಿಸ್ತಾ ಇದ್ದೀರಾ?
ಹೌದು ಮೇಡಮ್, ಬಗೆಡಿ ಬಿರಿಯಾನಿ ಆಫರಲ್ಲಿ ಇದು ತೊಗೊಂಡ್ರೆ 5ರಿಂದ 6ರಿಂದ 7 ಜನ ಊಟ ಮಾಡ್ಬೋದು. ಆಫರ್ ಅಂತ ಹೇಳಿ 500 ರೂಪಾಯಿ ಬಿಡ್ತಾ ಇದೀವಿ, 500 ಅಷ್ಟೇ.
550ಗೆ ನೀವು ಬಕೆಟ್ ಬಿರಿಯಾನಿ ಕೊಡ್ತಾ ಇದ್ದೀರಾ ಸರ್?
ಹಾಂ, ಹೌದು ಮೇಡಮ್.
ಹೊರಗಡೆ ಕಂಪೇರ್ ಮಾಡಿದ್ರೆ ನೀವು ಜಾಸ್ತಿ ಇರುತ್ತೆ, ನೀವು ಎಷ್ಟು ಕಮ್ಮಿ ಕೊಡ್ತಾ ಇದ್ದೀರಾ
ನಾವು ನಮ್ಮ ಕಸ್ಟಮರ್ ಚೆನ್ನಾಗಿರ್ಬೇಕು ಮೇಡಮ್.
ಸರ್? ಇನ್ ಕೇಸ್ ಖಾಲಿ ಆದ್ರೆ ಇಲ್ಲೇ ರೆಡಿ ಆಗುತ್ತಲ್ವಾ?
ಹಾಂ, ಇಲ್ಲೇ ರೆಡಿ ಮಾಡ್ಕೋತೀವಿ.
ಓಕೆ ಸರ್, ನಮಸ್ಕಾರ ಸರ್.
ಮೊದಲು ನಮಸ್ಕಾರ ಮೇಡಮ್, ಯೋಗೇಶ್ ಅಂತ ಅಂದ್ಬಿಟ್ಟು.
ಸರ್, ತಮ್ಮ ಹೆಸರು? ಸರ್, ನೀವು ಇಲ್ಲಿ ಬೀಗರ ಮನೆ ಬಾಡೂಟಕ್ಕೆ ಶೆಫ್ ಅಂತ ನಮ್ಗೆ ಗೊತ್ತಾಯ್ತು. ನಿಮ್ಮ ಕೈಯಿಂದಾನೇ ಬಿರಿಯಾನಿ ಹೋಗುತ್ತೆ. ಸೊ ಒಂದಿನಕ್ಕೆ ಎಷ್ಟು ಬಿರಿಯಾನಿ ಮಾಡ್ತೀರಾ ಏನು ಅಂತ ಸರ್?
ಇಲ್ಲಿ ನಾವು ಒಂದು ದಿನಕ್ಕೆ ಒಂದು 20ರಿಂದ 30 kg ಮಾಡ್ತೇವೆ.
ಓಕೆ ಸರ್, ಎರಡು ಚಿಕನ್ ಬಿರಿಯಾನಿ ಮಟನ್ ಬಿರಿಯಾನಿ ಹೇಳಿ ಸರ್.
ಮಟನ್ ಬಿರಿಯಾನಿ ಒಂದು 15 kg, ಚಿಕನ್ ಬಿರಿಯಾನಿ ಒಂದು 20ರಿಂದ 30-40 kg ಆಗುತ್ತೆ.
ಹ್ಞೂ ಓಕೆ.
ಅಲ್ಲಿಂದ ಬಂದು ಬಿರಿಯಾನಿ ಪೌಡ್ರು ನಾವೇ ಮಾಡ್ಕೋತೀವಿ, ರೆಡಿಮೇಡ್ ಪೌಡ್ರ್ ಏನು ಮಾಡಲ್ಲ.
ಹ್ಞೂ ಹ್ಞೂ
ಸಾಂಬಾರು ಪುಡಿನೂ ನಾವೇ ಮಾಡ್ಕೊಳ್ಳೋದೆಲ್ಲ ಮಾಡ್ಕೊಂಡು ಇಲ್ಲಿಂದ ನಮ್ಮದು ಟೋಟಲ್ 5 ಬ್ರಾಂಚ್ ಇದೆ.
ಹ್ಞೂ ಹ್ಞೂ ಹ್ಞೂ
ರಾಜಾಜಿನಗರ, ಅಲ್ಲಿಂದ ನಾಯಂಡಹಳ್ಳಿ, RR ನಗರ ಮತ್ತು ನಾಗರಬಾವಿ ಎಲ್ಲ ನಾವೇ ರೆಡಿ ಮಾಡ್ಕೊಂಡು ನಾವೇ ಮಾಡೋದು ಮೇಡಮ್.
ಓಕೆ
ಯಾವುದು ಟೇಸ್ಟಿಂಗ್ ಪೌಡ್ರ್ ಏನು ಯೂಸ್ ಮಾಡಲ್ಲ.
ಓಕೆ.
ಪ್ರತಿಯೊಂದು ನಮ್ಮಲ್ಲೇ ಪೌಡ್ರೆಲ್ಲ ಮಿಕ್ಸ್ ಮಾಡಿಕೊಂಡು ಐಟಮ್ಗಳನ್ನ ನಮ್ಮಲ್ಲೇ ಮಿಲ್ ಮಾಡಿಸ್ಕೊಂಬಂದು ಇಲ್ಲೇ ಐಟಮ್ ಮಾಡ್ಕೋತೀವಿ ಮೇಡಮ್.
ಹ್ಞೂ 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 ಓಕೆ ಸರ್, ವಿಶೇಷವಾಗಿ ನೀವು ಯಾರ್ದಾದ್ರೂ ಒಂದು ಪರ್ಸನ್, ವಿಶೇಷವಾದ ಪರ್ಸನ್ಗೆ ಏನಾದರೂ ಒಂದು ವಿಶೇಷ ಇದ್ದಾಗ ನೀವು ಈ ಥರ ಒಂದು ಆಫರ್ಸ್ ಕೊಡೋಕೆ ಹೋಗ್ತೀರಾ ಅಂದರೆ ಏನಕ್ಕೆ ಸರ್ ಆ ರೀಸನ್? ಅಂದರೆ ಅಭಿಮಾನ ಅಂತನಾ, ಏನಕ್ಕೆ ಆಫರ್ಸ್ ಎಲ್ಲ ಕೊಡೋದು?
ಇಲ್ಲ ಮೇಡಮ್, ಜಾಸ್ತಿ ಅಭಿಮಾನ ಅಂತಂತೇಳಿ, ಯಾಕೆಂದ್ರೆ ನಾವು ಅವಾಗಿಂದ ಅದನ್ನೇ ಮೂವ್ ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ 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 ಹ್ಞೂ
ವರ್ಷಕ್ಕೊಂದ್ಸಲ ಬಿಡೋದು, ಮತ್ತು ಯಾವ್ದಾದ್ರು ಬರ್ತಡೇ ಇದ್ದಾಗ ಅಥವಾ ಆಫರ್ ಬಿಡೋದು, ಜನಗಳು ಖುಷಿ ಪಡಲಿ ಅಂತೇಳಿ.
ಹ್ಞೂ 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 ಹ್ಞೂ
ಅದರಿಂದ
ಓಕೆ ಓಕೆ ಸೂಪರ್ ಸರ್. ಏನು ಆಫರ್ ಇದೆ ಸರ್ ಇವತ್ತು?
ಈಗ 27ರಿಂದ 50 rupees biryani, 50 rupees ಕಬಾಬ್ ಇದೆ, ಮತ್ತು 500 ಬಕೆಟ್ ಬಿರಿಯಾನಿ ಇದೆ.
ಹ್ಞೂ
ಅಲ್ಲಿಂದ ಒಂದು 6ರಿಂದ 7 ಜನ ಊಟ ಮಾಡ್ಬೋದು.
ಓ super.
ಅದರಲ್ಲಿ ಎಲ್ಲ ಸಿಗುತ್ತೆ ಮೇಡಮ್.
ಓ ಸೂಪರ್ ಸೂಪರ್. ಓಕೆ ಸರ್, ರೆಗ್ಯುಲರಾಗಿ ಏನು ಸಿಗುತ್ತೆ ಸರ್ ಇಲ್ಲಿ?
ರೆಗ್ಯುಲರಾಗಿ ಮೇಡಮ್ ಮಟನ್
ಹ್ಞೂ ಓಕೆ.
ಊಟ ಸಿಗುತ್ತೆ. ಅದರಿಂದ ತಲೆ ಮಾಂಸ ಊಟ ಸಿಗುತ್ತೆ, ಕೈಮಾ ಊಟ ಸಿಗುತ್ತೆ, ಬೋಟಿ ಊಟ ಸಿಗುತ್ತೆ.
ಹ್ಞೂ
ನಮ್ಮಲ್ಲಿ ಜಾಸ್ತಿ ಹೋಗ್ತಾ ಇರೋದು ಏನಂದರೆ 290, 390 ಊಟ Unlimited, ಎಷ್ಟಾದ್ರು ಊಟ ಮಾಡೋದು ಬರುತ್ತೆ.
ಓಕೆ ಓಕೆ ಓಕೆ.
ಒಂದು
ಹಾಂ ಹಾಂ ಸರ್, ಅದರಲ್ಲಿ ಏನು ಸಿಗುತ್ತೆ ಸರ್ 299?
290ನಲ್ಲಿ ಒಂದು ಅವ್ರಿಗೂ ಒಂದು ಮಟನ್ ಸಿಗುತ್ತೆ, ಅಲ್ಲಿಂದ ಚಿಕನ್ ಫ್ರೈ ಪೀಸ್ ಬರುತ್ತೆ, ಬೋಟಿ ಬರುತ್ತೆ, ಮುದ್ದೆ, ವೈಟ್ ರೈಸ್, ರಸಮ್, ಸಲಾಡ್, ಮೊಟ್ಟೆ ಎಲ್ಲ ಸಿಗುತ್ತೆ ಮೇಡಮ್.
ಹಾಂ ಹ್ಞೂ ಓ ಸೂಪರ್ ಸರ್.
ಸ್ವೀಟು, ಬೀಡ
ಓಕೆ, ಈಗ ಇದು ಈ ಆಫರು ಬೇರೆ ಔಟ್ಲೆಟಲ್ಲಿ ನಡೀತಾ ಇದೆಯಾ, ಇಲ್ಲಿ ಇದು ಒಂದೇ ಮಾತ್ರನಾ?
ಇಲ್ಲ, 4 ಬ್ರಾಂಚಲ್ಲಿ ನಡೀತಿದೆ.
ಓಕೆ, ಎಲ್ಲ ಕಡೆನೂ ಇದು ಆಫರ್ ಇಟ್ಟಿದ್ದೀರಾ?
ಹಾಂ, ಎಲ್ಲ ಕಡೆ ಆಫರ್ ಇದೆ.
ಓ ಸೂಪರ್ ಸರ್, ಸೂಪರ್ ಸರ್. ತಮ್ಮ ಊರು ಯಾವುದು ಸರ್ ನಿಮ್ಮದು?
ನಮ್ಮೂರು ಬಂದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಹೊಸಕೋಟೆ ಅಂತೇಳಿ.
ಓಕೆ ಸರ್, ಈ ಫುಡ್ಡೆಲ್ಲ ಹೇಗೆ ಕಲ್ತ್ರಿ ಬಿರಿಯಾನಿ ಇಷ್ಟಿಷ್ಟು ಕೆಜಿ ಮಾಡೋದು ಹೇಗೆ ಅಂತ?
ಎಲ್ಲ ಮೇಡಮ್, ಇಲ್ಲಿ ನಮಗೆ ಫಸ್ಟು MTRಲ್ಲಿ ಕೆಲಸ ಮಾಡ್ತಿದ್ವಿ ಲಾಲ್ಬಾಗ್ ಹತ್ರ.
ಹ್ಞೂ
ಅಲ್ಲಿಂದ ನಾವು ಕೆಲಸ ಕಲ್ತ್ಕೊಂಡು ಮತ್ತೆ ಇಲ್ಲಿ ಬಂದು 6 ವರ್ಷ ಆಯಿತು ಮೇಡಮ್.
ಹೌದು, ಸೂಪರ್ ಸರ್. ಸರ್, ಈಗ ನೀವು ಅಡುಗೆ ಇಲ್ಲಿ ಮಾಡಿಬಿಟ್ಟು ಬೇರೆ ಬ್ರಾಂಚಸ್ಸಿಗೆ ಕಳಿಸ್ತೀರಾ, ಇಲ್ಲ ನೀವೇ ಅಲ್ಲಿ ಹೋಗಿ ಏನು ಪ್ರಿಪೇರ್ ಮಾಡ್ತೀರಾ ಹೇಗೆ ಸರ್? ಇಲ್ಲ ಯಾರಿಗಾದ್ರೂ ಹೇಳ್ಕೊಟ್ಟಿದ್ದೀರಾ ನಿಮ್ಮ ವರ್ಕ್ ಏನಾದ್ರು ಮಾಡ್ತಾರೆ?
ಇಲ್ಲ ಮೇಡಮ್, ಅಲ್ಲಲ್ಲೇ ಅವ್ರವ್ರು ಮಾಡ್ತೀವಿ, ಅಲ್ಲಲ್ಲೇ ಅವ್ರವ್ರು ಮಾಡ್ಕೊಳ್ಳೋದು.
ಓ super super sir. Okay sir, ಇದು ಎಕ್ಸಾಕ್ಟ್ location ಒಂದು ಹೇಳ್ಬಿಡಿ ಸರ್.
ಏನು ಮೇಡಮ್?
location ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಡಿ.
ನಾಗರಬಾವಿ ಅಂಬೇಡ್ಕರ್ ಮುಂಭಾಗ bigara mane baduta ಅಂತೇಳಿ.
ಓಕೆ, ಟೈಮಿಂಗ್ಸ್ ಎಲ್ಲ ಹೇಗಿರುತ್ತೆ ಸರ್?
ಟೈಮಿಂಗ್ಸ್ ಮೇಡಮ್ ಬೆಳಗ್ಗೆ 7 ಗಂಟೆಯಿಂದ ಮತ್ತು ನೈಟು 11:30 ಗಂಟೆ ಇರುತ್ತೆ.
Okay sir.